ಉಡುಪಿ ಬನ್ ಇನ್ನಂಜೆ ಗ್ರಾಮಕ್ಕೆ ಬಸ್ ಸಂಚಾರ ಇಲ್ಲದೆ ಪರದಾಡುವ ಜನತೆ ಎಂಬ ಶೀರ್ಷಿಕೆ ಅಡಿಯಲ್ಲಿ ನಮ್ಮ ಕುಡ್ಲ ವಾಹಿನಿ ಸಮಗ್ರ ವರದಿಯೊಂದನ್ನು ಬಿತ್ತರಿಸಿತ್ತು. ಈ ವರದಿಗೆ ಸ್ಪಂದಿಸಿದ ಶಾಸಕರು, ಅಧಿಕಾರಿಗಳು, ಇನ್ನಂಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರ ಪರಿಶ್ರಮದಿಂದ ಇನ್ನಂಜೆ ಗ್ರಾಮಕ್ಕೆ ಬಸ್ ಸಂಚಾರ ಆರಂಭವಾಗಿದ್ದು ಸ್ಥಳೀಯ ನಾಗರಿಕರು ಮತ್ತು ವಿದ್ಯಾರ್ಥಿಗಳಿಗೆ ಸಂತಸ ತಂದಿದೆ. ಉಡುಪಿಯಿಂದ ಇನ್ನಂಜೆ ಮಾರ್ಗವಾಗಿ ಕಾಪು ಸಂಪರ್ಕಿಸುವ ಈ ಬಸ್ ಈ ಮುಂಚೆ ಈ ಮಾರ್ಗವಾಗಿ ಓಡಾಟ ಮಾಡ್ತಾ ಇತ್ತು. ಆದ್ರೆ ಕೊರೋನಾ ಸಾಂಕ್ರಾಮಿಕ ರೋಗದ ಬಳಿಕ ಬಸ್ ಮಾಲಕರು ಇದನ್ನ ಏಕಾಏಕಿ ಸ್ಥಗಿತಗೊಳಿಸಿದ್ರು. ನಂತರದ ದಿನಗಳಲ್ಲಿ ಈ ಭಾಗದ ಜನರು ಉಡುಪಿ ಕಾಪು ಸಂಪರ್ಕಿಸಲು ಹರಸಾಹಸ ಪಡ್ತಾ ಇದ್ದಾರೆ. ಪ್ರತಿನಿತ್ಯ ವಿದ್ಯಾರ್ಥಿಗಳು ಈ ಭಾಗಕ್ಕೆ ವಿದ್ಯಾರ್ಜನೆಗಾಗಿ ಬೇರೆ ಬೇರೆ ಊರಿನಿಂದ ಆಗಮಿಸ್ತಾ ಇದ್ದು ತೊಂದರೆ ಅನುಭವಿಸ್ತಾ ಇದ್ರು. ಈ ಬಗ್ಗೆ ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಾಲಿನಿ ಶೆಟ್ಟಿ ಮತ್ತು ಸದಸ್ಯರು ಸಾರಿಗೆ ಇಲಾಖಾಧಿಕಾರಿ ಮತ್ತು ಸ್ಥಳೀಯ ಶಾಸಕ ಸುರೇಶ್ ಶೆಟ್ಟಿ ಗರ್ಮೆ ಇವರಿಗೆ ಮನವಿ ನೀಡಿದ್ದ ಇವರ ಪ್ರಯತ್ನದಿಂದ ಬಸ್ ಓಡಾಟ ಆರಂಭವಾಗಿದ್ದು ಸ್ಥಳೀಯರು ಕೃತಜ್ಞತೆ ಸಲ್ಲಿಸಿದ್ದಾರೆ.
ಜನರಿಗೆ ನಿಜವಾಗಿಯೂ ಇಲ್ಲಿಂದ ಉಡುಪಿಗೆ ಹದಿನೈದು ಕಿಲೋಮೀಟರಿಗೆ ಹೋಗಬೇಕಾದ್ರೆ ಇಲ್ಲಿಂದ ನೇರ ಬಸ್ಸಿನ ಸಂಪರ್ಕ ಇಲ್ಲ. ಒಂದ ಶಂಕರ್ಪುರ ಒಂದೂವರೆ ಎರಡು ಕಿಲೋಮೀಟ್ರು ಅಲ್ಲಿವರೆಗೆ ನಡ್ಕೊಂಡು ಹೋಗಬೇಕು, ಇಲ್ಲಾಂದರೆ ಕಾಪುಗೆ ಮೂರುವರೆ ಕಿಲೋಮೀಟರ್ ದೂರ ವಿದ್ಯಾರ್ಥಿಗಳು ಅಥವಾ ಪೋಷಕರು ಯಾರೇ ಇಲ್ಲಿ ನಡ್ಕೊಂಡು ಹೋಗುವ ಒಂದು ಪರಿಸ್ಥಿತಿ ಇದೆ. ಆದ್ದರಿಂದ ಈ ಬಸ್ಸಿನ ಸೌಕರ್ಯ ಖಂಡಿತವಾಗಿಯೂ ಇಲ್ಲಿ ಅತಿ ಅಗತ್ಯ. ಬಸ್ಸಿನ ಸೌಕರ್ಯ ಮತ್ತಷ್ಟು ಮಾಡಿದರೆ ಈ ಊರಿನ ಜನರಿಗೂ ಪ್ರಯೋಜನ ಆಗ್ತದೆ. ಈ ದಿಸೆಯಲ್ಲಿ ಬೆಳಿಗ್ಗೆ ಶಾಲಾ ಸಮಯಕ್ಕೆ ಎಂಟು ಮುಕ್ಕಾಲು ಎಂಟು ಐವತ್ತಕ್ಕೆ ಬಸ್ಸು ಬರುವ ಹಾಗೆ ಆದರೆ ಬಹಳ ಒಳ್ಳೆಯದಾಗ್ತದೆ. ಇಂತಹ ಒಂದು ಅನಿವಾರ್ಯತೆಯನ್ನು ಶಾಲಾ ಸಮಯಕ್ಕೆ ಬೇಕಾದಂತಹ ಬಸ್ಸಿನ ಸೌಕರ್ಯದ ಅನಿವಾರ್ಯತೆಯನ್ನು ನಮ್ಮ ಆಡಳಿತ ವರ್ಗದವರು ಕೂಡ ಇದನ್ನು ಖಂಡಿತವಾಗಿಯೂ ಮನಗಾಣಬೇಕು. ಅದೇ ರೀತಿ ಸರ್ಕಾರಿ ಮಟ್ಟದಲ್ಲಿ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕೂಡ ಶಾಲಾ ಸಮಯಗಳಲ್ಲಿ ಇನ್ನಷ್ಟು ಹೆಚ್ಚಿನ ಬಸ್ ಸೌಕರ್ಯ ಒದಗಿಸಿದರೆ ವಿದ್ಯಾರ್ಥಿಗಳಿಗೂ ಅದೇ ರೀತಿ ಎಲ್ಲ ಊರಿನ ಪೋಷಕ ವರ್ಗ, ಊರಿನ ಗ್ರಾಮೀಣ ಭಾಗದ ಜನತೆಗೂ ಬಹಳ ಪ್ರಯೋಜನ.
ಮುಖ್ಯವಾಗಿ ಆ ಒಂದು ವ್ಯವಸ್ಥೆಯ ಅಡಿಯಲ್ಲಿ ಇವತ್ತು ಈ ಒಂದು ಬಸ್ ಇನ್ನಂಜೆಗೆ ಬಂದಿದೆ. ಬಹಳಷ್ಟು ಖುಷಿ ಆಗ್ತಾ ಇದೆ ಇದರ ಪ್ರಯೋಜನ. ಆದರೆ ಇನ್ನು ಮತ್ತೊಮ್ಮೆ ಈ ಬಸ್ಸು ಹೀಗೆ ನಿಲ್ಲಬಾರ್ದು. ಇದರ ಒಟ್ಟಿಗೆ ಎಂಟು ಕಾಲು ಗಂಟೆ ಹೊತ್ತಿಗೆ ಒಂದು ಶೃಂಗಾರ ಬಸ್ ಬರ್ತಾ ಇತ್ತು. ಅದು ಕೂಡ ಮತ್ತೊಮ್ಮೆ ಈ ರೂಟಿಗೆ ಬಂದರೆ ಈ ಮಕ್ಕಳಿಗೆ, ಕಾಪು ಸೈಡ್ನಿಂದ ಬ ಬೆಳಿಗ್ಗೆ ಬರುವಂಥ ಮಕ್ಕಳಿಗೆ ತುಂಬ ಉಪಕಾರ ಆಗುತ್ತೆ. ಅದರ ಜೊತೆಗೆ ಸರ್ಕಾರದ ಯೋಜನೆಗಳನ್ನು ಸರಿಯಾಗಿ ಸಮರ್ಪಕಗೊಳಿಸುವಲ್ಲಿ K S R T C ಬಸ್ಸುಗಳು ಕೂಡ ಒಂದೆರಡು ಈ ಕಡೆಗೆ ಬಂದರೆ ನಮ್ಮ ಊರಿನ ಮಹಿಳೆಯರಿಗೆ, ಹೆಣ್ಣು ಮಕ್ಕಳಿಗೆ ಮುಖ್ಯವಾಗಿ ಉಡುಪಿಯಂತಹ ಊರುಗಳಿಗೆ ಹೋಗಿ ವಿದ್ಯಾಭ್ಯಾಸವನ್ನು ಮುಂದುವರಿಸಲಿಕ್ಕೆ ಸುಲಭ ಆಗುತ್ತೆ. ಅವರಿಗೆ ಫ್ರೀಯಾಗಿ ಹೋಗಲಿಕ್ಕೆ ಆಗ್ತದೆ. ನಮ್ಮಲ್ಲಿರುವಂಥ ಬಡ ಮಕ್ಕಳಿಗೆ ಇದರಿಂದ ತುಂಬ ಪ್ರಯೋಜನ ಆಗ್ಬೋದು, ವಿದ್ಯಾಭ್ಯಾಸವನ್ನು ಮುಂದುವರಿಸಲಿಕ್ಕೆ ಪ್ರಯೋಜನ ಆಗ್ಬೋದು. ಅಥವಾ ಹಿರಿಯರಿಗೆ ಇಲ್ಲಿಂದ ರಿಕ್ಷಾವನ್ನು ಅವಲಂಬಿಸುವುದು ಸ್ವಲ್ಪ ಕಡಿಮೆ ಆಗ್ತದೆ. ಆದ್ದರಿಂದ ಅವರು ತಮ್ಮ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಸಾಗಿಸಲಿಕ್ಕೆ ಇದರಿಂದ ಅನುಕೂಲ ಆಗುತ್ತೆ ಎನ್ನುವಂಥ ವಿಷಯವನ್ನು ಹೇಳಲಿಕ್ಕೆ ಖುಷಿ ಪಡ್ತೇನೆ.
ಇವತ್ತು ನಮ್ಮ ಇನ್ನಂಜೆ ಗ್ರಾಮಕ್ಕೆ ಕೊರೋನಾ ನಂತರ ಮೊದಲ ಬಾರಿಗೆ ಇವತ್ತು ಬಸ್ ಸಂಚಾರ ಆಗಿದೆ, ಶುರುವಾಗಿದೆ ಇವತ್ತು ಬೆಳಗ್ಗಿಂದ. ನಮ್ಮ ಇನ್ನಂಜೆ ಗ್ರಾಮ ಪಂಚಾಯತ್ನೊಂದಿಗೆ ಹಲವಾರು ಸಹಕಾರದಿಂದ ಇವತ್ತು ಈ ಗ್ರಾಮಕ್ಕೆ ಬಸ್ನ ವ್ಯವಸ್ಥೆ ಆಗಿದೆ. R T O Udupi R T O ಆಫೀಸ್ನವರಾಗಲಿ ಅಥವಾ ನಮ್ಮ ಡಿ ಸಿ ಅವರಾಗಲಿ, ನಮ್ಮ ಶಾಸಕರಾದ ಸುರೇಶ್ ಶೆಟ್ಟಿ ಗುರ್ಮೆ, ಹಾಗೆ ನಮ್ಮ ಪಂಚಾಯತ್ ಸದಸ್ಯರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಹಲವಾರು ಗ್ರಾಮಸ್ಥರ ಬಸ್ ಬರುವ ಇದರಲ್ಲಿ ತುಂಬ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನಾನು ಇನ್ನಂಜೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷಳ ಪರವಾಗಿ ಹಾಗೂ ನಮ್ಮೆಲ್ಲ ಪಂಚಾಯತ್ನ ಸದಸ್ಯರ ಪರವಾಗಿ ನಾನು ಹಾರ್ದಿಕ ಧನ್ಯವಾದವನ್ನು ನೀಡ್ತಾ ಇದ್ದೇನೆ.